ಮತ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೌಖ್ಯವಾ? ಅಬ್ಬಾ, ಕೇಳುವಾಗಲೇ ಒಂದು ಜೇಡರ ಬಲೆ ತಾಗಿತ್ತು. ಎಲ್ಲರೂ ಸೌಖ್ಯವಾ? ತಿಂಡಿ ಆಯ್ತಾ? ಊಟ ಆಯ್ತಾ? ಮತ್ತೆಂತ ಟೀ ಆಯ್ತಾ?
ಊಟ ಒಟ್ಟೊಟ್ಟಿಗೆ.
ಮತ್ತೆ ಎಲ್ಲ ಒಟ್ಟಿಗೆ ಕೇಳುದು. ಕೆಲಸ ಆಯ್ತಾ? ಎಲ್ಲ ಮಾಡಿ ಆಯ್ತಾ? ಹಾಗೆ ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಬ್ಲಾಗನ್ನು ಶುರು ಮಾಡಿದ್ದು. ನಾನೊಂದು ಇದು ಅನಾನಸ್ ತಂದಿದ್ದೆ, ಅದನ್ನು ನೆಡ್ಲಿಕ್ಕುಂಟು. ಅದು ನೆಟ್ಟದ್ದು ನಾನು ಸರಿ ಆಗ್ಲಿಲ್ಲ, ಗುಂಡಿ ಸ್ವಲ್ಪ ತೆಗ್ದದ್ದು, ಅದು ಉಲ್ಟಾ ಬಿದ್ದು ಹೋಗಿದೆ. ಈಗ ವಾಪಸ್ ಅಲ್ಲಿ ಉಲ್ಟಾ ಬಿದ್ದದ್ದು, ಅದನ್ನು ವಾಪಸ್ ಎಕ್ಕಿ ತಂದಿದ್ದೇನೆ.
ಅದೆಂತ ಉಲ್ಟಾ ಬಿದ್ದಿದೆ ಹಾಗೆ?
ನಿಮಗೆ ತೋರಿಸ್ತೇನೆ ನಾನು ಗುಂಡಿ ತೆಗ್ದದ್ದು. ಚಿಕ್ಕದು ಸರಿ ಆಗ್ಲಿಲ್ಲ ಅದು. ನೋಡಿ ಇಲ್ಲಿ ನೆಟ್ಟದ್ದು ಅದು ಬಿದ್ದಿದೆ, ಕೆಳಗೆ ಬಿದ್ದಿದೆ. ಈಗ ಅದು ದೊಡ್ಡ ನನಗೆ ಅದ್ರ ಅರ್ಜೆಂಟಿಗೆ ಆಗಲಿಲ್ಲ, ಹಾಗೆ ಚಿಕ್ಕ ಗುಂಡಿ ತೆಗ್ದದ್ದು.
ಅದು ದೊಡ್ಡ ಗುಂಡಿ ತೆಗೆದ್ರೆ ಆಗ್ತದೆ.
ಈಗ ಅದಕ್ಕೆ ಹಾರೆ ತಂದೆ ತೆಗಿಲಿಕ್ಕೆ ಗುಂಡಿ.
ಇದು ಹಾರ ಸರಿ ಇಲ್ಲ ಸ್ವಲ್ಪ.
ಅಲ್ಲಿ ಬಳ್ಳಿ ಅಂತ ಇಲ್ಲ ಅಲ್ಲ.
ಇಲ್ಲ, ಸಾಕು.
ಇಲ್ಲಿ ನೋಡಿ ಹೆಗ್ಗಣ ಇನ್ನು ಉಪವಾಸ ದೊಡ್ಡ ತೂತು ಮಾಡಿಟ್ಟದ್ದು, ಎಲ್ಲ ತೂತು ಮಾಡಿಟ್ಟಿದೆ. ಇಲ್ಲಿ ಇಲ್ಲಿ ಫುಲ್ಲು ಮಾಡಿದೆ. ಇದು ವಾಪಸ್ ಹೊಸತ್ತು ಮಾಡಿದೆ, ಮನೆ ಕಟ್ಟಿದೆ. ಅದು ಹೇಗೆ ಉಂಟು, ಎಷ್ಟು ಒಳಗುಂಟು ಅದು ನಿಮಗೆ ಕಾಣುದಿಲ್ಲ. ಇಲ್ಲಿ ತುಂಬ ಒಳಗುಂಟು ನೋಡಿ. ಮೊನ್ನೆ ಇದು ತಂದದ್ದು ಉಂಟಲ್ಲ ಮದ್ದಿನ ಗಿಡ, ಅದರಲ್ಲಿ ನೀರು ತುಂಬಿದೆ, ಅಂದರೆ ತೂತು ಇಲ್ವಾ ಗೊತ್ತಿಲ್ಲ ಅದರಲ್ಲಿ.
ಬೇರೆ ಇದಕ್ಕೆ ಹಾಕಿದ್ದು ನಾವು ಚಟ್ಟಿಗೆ, ಅದನ್ನು ತೆಗೆದು ಅದು ನೀರು ತುಂಬಿದೆ, ತೂತಿಲ್ವಾ?
ಹಾಗೆ ಅದಕ್ಕೆ ಸ್ವಲ್ಪ ತೂತು ಮಾಡಲಿಕ್ಕೆ. ಈಗ ಬಂತು, ಕೊಳಿತದೆ.
ಜಾಸ್ತಿ ನೀರಾದ್ರೆ ಉಂಟಲ್ಲ ಅದು ಕೊಳೆತು ಹೋಗ್ತದೆ.
ಈಗ ಬಂತು ನೋಡಿ ನೀರು, ತೂತಿರ್ಲಿಲ್ಲ. ಅದು ನಾವೇ ಬೇರೆ ಪಾಟಿಗೆ ಹಾಕಿದ್ದು, ಅವರು ಕೊಟ್ಟದ್ದು ಪ್ಲಾಸ್ಟಿಕಲ್ಲಿ.
ಈಗ ಹೋಗ್ತದೆ ನೋಡಿ.
ಈಗ ಹೋಗ್ತಾ ಉಂಟು
ಈಗ ನೀರು ಹೋಗ್ಬೇಕು.
ಅದು. ಇನ್ನೊಂದು ಇದು ನಾಗದಲ್ಲಿ ಗಿಡ ಅಂತ ಹೇಳ್ತಾರೆ ನೋಡಿ, ಅದುವೇ. ನಾಗರ ಹಾವು ಎಲ್ಲ, ನಾಗರ ಹಾವ ಬೇರೆ, ಹಾವು ಯಾವುದು ಬರುದಿಲ್ಲ ಅಂತೆ.
ಹಾವು ಬರುದಿಲ್ಲ ಅಂತೆ ಅದಿದ್ರೆ. ಇದು
ಈ ಗಿಡ ಇದ್ದರೆ ಹತ್ರ ಬರುದಿಲ್ಲ ಅದ್ರ ಹತ್ರ. ಇದು ರೋಸ್ಮೇರಿ ಗಿಡ, ರೋಸ್ಮೇರಿ ಆಯಿಲ್ ಗೊತ್ತುಂಟಲ್ಲ ಪರಿಮಳದ್ದು, ಅದರದ್ದು ಗಿಡ ಇದು. ಇದರಿಂದೆಲ್ಲ ಆಯಿಲ್ ಎಲ್ಲ ಮಾಡುದು. ಹಾಗೆ ಅದನ್ನು ತಂದದ್ದು ಎಣ್ಣೆ, ನಾವು ನೀಲಂಬರಿ ಎಣ್ಣೆ ಉಂಟಲ್ಲ, ಅದಕ್ಕೆ ಇದು ಎಲೆಯನ್ನು ಹಾಕಿ ಬಿಡುವ ಅಂತೇಳಿ.
ಇದೆಂತದುಂಟಂತೆ. ಹಾ, ಇದೆಂತದುಂಟು.
ಬಿಲ್ಲ ಹಾ ಬಿಲ್ಲ ಎಲ್ಲೋ ಬೆಕ್ಕನ್ನು ಕಚ್ಚಿ ಬಂದಿದೆ. ಇದು ಸಹ ಕಚ್ಚಿದೆ, ಅದು ಸಹ ಕಚ್ಚಿದೆ. ಕಣ್ಣಲ್ಲಿ ಎಲ್ಲ ಪೆಟ್ಟು, ಅದಕ್ಕೆ ಇಲ್ಲಿ ಬ್ಲಡ್ ನೋಡಿ ನೋಡಿ ಇದೆಲ್ಲ ಕಚ್ಚಿ ಬಂದದ್ದು. ಎಂಥದೊಂದು ರೌಡಿ ಕೆಲಸ ಮಾಡಿಕೊಂಡಿರುದು. ರೌಡಿ ಕ್ಯಾಟ್ ಆಗಿದೆ. ಇದು ಮನೆಯ ಹಿಂದೆ ಮೇಲೆ ಇದಾಕಿದೆ ಮಡಲ್, ತೆಂಗಿನ ಇದು ಉಂಟಲ್ಲ ಅಲ್ಲಿ, ಇಲ್ಲಿ ಸೋಗೆ ಹಾಕ್ಲಿಕ್ಕೆ ಉಂಟು. ಈ ಒಂದು ಬುದ್ಧಿ ಹಲ್ಲು ಬರ್ತಾ ಉಂಟಲ್ಲ, ಈ ಬುದ್ಧಿ ಇಷ್ಟು ಬಂದದೇ ಸಾಕಿತ್ತು. ಈ ಸೈಡಲ್ಲಿ ಹಲ್ಲು ಬರ್ತದಲ್ಲ, ಅದಕ್ಕೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಎಷ್ಟು ಸಲ ಬುದ್ಧಿ ಬರುದು ಅಂತ ಹೇಳಿ, ಈಗ ಒಮ್ಮೆ ಬಂದಿದೆ ಒಂದು 2 ತಿಂಗಳ ಮೊದಲು, ಈಗ ವಾಪಸ್ ಬುದ್ಧಿ ಬರ್ಲಿಕ್ಕೆ ಬರ್ತದ ಉಂಟದು. ಎಂತ ಬುದ್ಧಿ ಬರುದಾ ನನಗೆ ಗೊತ್ತಿಲ್ಲ, ಯಾಕೆ ಹೀಗೆ ಅಂತೇಳಿ. ಇಲ್ಲಿ ಇನ್ನೂ ಕಡಿಮೆ ಆಗುವಾಗ ಈ ಸೈಡ್ ಶುರು ಆಗ್ತದೆ ಅಂತ ಅನಿಸ್ತದೆ. ಆ ಒಂದು ಎಂತ ವಿಸ್ಡಮ್ ಟೀತ್ ಅದು ಎಂತ ಬರುದು ಗೊತ್ತುಂಟು, ಅದು ಗಡಿ ಗಡಿಗೆ ನೋವು ಬರುವಾಗ. ಆ ಹಲ್ಲಿಗೆ ಓಪನ್ ಮಾಡ್ತಾರೆ ಅಂತೆ ಪ್ಲೇಸ್ ಬರಲಿಕ್ಕೆ, ನನಗೆ ಅದು ಮಾಡುವಾಗಲೇ ಬೇಡ ಅಂತ ಆಯಿತು. ಅದು ಮೊದಲೇ ನೋವು, ಇನ್ನು ಅಲ್ಲಿ ಓಪನ್ ಮಾಡಿದರೆ, ಆ ಇದರಲ್ಲೆಲ್ಲ ಇಟ್ಕೊಂಡು ಓಪನ್ ಮಾಡಿದರೆ ನನ್ನದು ಬುದ್ಧಿ ಇದ್ದದ್ದು ಸರಿ ಆಗ್ತದೆ. ಹೆಚ್ಚಿನವರಿಗೆ ಬರ್ತದೆ ಅದು, ನನಗೆ ಅಂತೂ ಗಡಿ ಗಡಿಗೆ ಬರ್ತಾ ಉಂಟು. ಬಸಳೆ ತೆಗೆಯುವ ಅಂತ ಒಂದು ಐಡಿಯಾ ಮಾಡ್ತಿದ್ದೇವೆ, ತೆಗೆಯುವುದಾ ಬೇಡವಾ ಅಂತೇಳಿ. ಇವತ್ತು ನಮಗೆ ಇದು ಪದಾರ್ಥಕ್ಕೆ ಬೇಕು, ಬಸಳೆ ಮಾಡುದಾ ಅಥವಾ ಮೊಟ್ಟೆ ಪದಾರ್ಥ ಮಾಡುದಾ ಅಂತ ನೋಡುದು.
ಅದೆಲ್ಲ ಪಕ್ಕ ಪದಾರ್ಥ ಆಗ್ತದೆ. ಬಸಳೆ ಆದ್ರೆ ಉಂಟಲ್ಲ ಸ್ವಲ್ಪ ಲೇಟ್ ಆಗ್ತದೆ ಕೆಲಸ.
ಬಸಳೆ ಆದರೆ ಸ್ವಲ್ಪ ಕೆಲಸ ಎಲ್ಲ ಉಂಟು, ಪಲ್ಯ ಆದರೆ ಬೇಗ ಬೇಗ ಆಗ್ತದೆ.
ಪಲ್ಯ ಆಗ್ತದೆ.
ಎಂತ ಇದು ಅಲ್ಲಿ ಸೊಳ್ಳೆ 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 ಎಂಥದೊಂದು ಕೂತ್ಕೊಳ್ಳಿದ್ದು.
ಸಾರು ಮಾಡುದಿದ್ರೆ ಎಂತದು
ಹಾಗೆ ತೆಗೆಯುವ ಅಲ್ಲ ಬಸಳೆ, ಸ್ವಲ್ಪ ಸ್ವಲ್ಪ ತೆಗೆಯುವ,
ತೆಗೆಯುದು ಈಗ. ಸ್ವಲ್ಪ ಎಲೆ ಎಲ್ಲ ಎಲೆ ದೊಡ್ಡ ದೊಡ್ಡದುಂಟು ಇಲ್ಲಿ ನೋಡಿ.
ಪಲ್ಯ ಮಾಡುವನ ಅಂತ, ಪಲ್ಯ ಮತ್ತು ಟೊಮೆಟೊ ಸಾರು ಅಲ್ಲ, ಪಲ್ಯ ಪಲ್ಯ ನಾನು ಟೊಮೆಟೊ ಸಾರು ಮಾಡ್ತೇನೆ, ನೀವು ಪಲ್ಯ ಮಾಡಿ.
ಹಾಂ, ಟೊಮೆಟೊ ಸಾರು ಮತ್ತು ಪಲ್ಯವಾ? ಪಲ್ಯ ಮಾಡ್ಬೋದು. ಮೆಣಸನ್ನು ಕಟ್ ಮಾಡಿ ಹಾಗೆ
ಹಾಗೆ ಬಸಳೆ ತೆಗೆದು.
ಹಾಗಾದ್ರೆ ಪಕ್ಕ ಆಗ್ತದೆ. ಮೊನ್ನೆ ಇದು ನೆಟ್ಟದ್ದು ನಾನು, ಮೊನ್ನೆ ನೆಟ್ಟದ್ದು ಅರಿವೆ.
ಹಾಂ, ಇದು ಯಾವುದು ಹರಿವೆ ಸೊಪ್ಪು
ಇಲ್ಲಿ ಮತ್ತೆ ಅಲ್ಲಿ ಅಲ್ಲಿ ಉಂಟು. ಮೈಲಿಗೆ ರೆಡ್ಡಿದೆ ಸತ್ತು, ಇಲ್ಲಿ ಕೆಂಪುದೊಂದಿತ್ತು ಅದು ಸತ್ತು ಇದಂತ.
ಲೈನಲ್ಲಿ ಕೆಂಪಿದ್ದು ಸತ್ತೋಗಿದೆ.
ಓ ಇಲ್ಲಿ ಇಲ್ಲಿ ಸತ್ತು ಜಿ ಉಂಟು.
ಹೌದು, ಜೀವಾಗಿ ಉಂಟು, ಅದು ಅದರಲ್ಲಿ ಅಡ್ಡ ಬಿದ್ದು ಹಾಗೆ ಆಗಿದೆ.
ಏ ಜಿ ಉಂಟು. ಹಾಂ, ಅದು ಹಾಗೆ.
ಆಚೆ ಹರಿವೆ ಸೊಪ್ಪು ಬದುಕಿದೆ.
ಮತ್ತು ಇಲ್ಲೊಂದು ಸತ್ತಿದೆ, ಇಲ್ಲಿ ಬದುಕಿದೆ ನೋಡಿ. ಮೊನ್ನೆ ನೆಟ್ಟದ್ದು ಪದಾರ್ಥಕ್ಕೆ ತಂದು ಅದು ನೆಟ್ಟದ್ದು.
ಈಗ ನಮ್ಮ ಮನೆಯ ಕೆಲವೊಂದು ವಸ್ತುಗಳನ್ನು ಸೇಲ್ ಮಾಡ್ಲಿಕ್ಕೆ ಉಂಟು. ಹಾಗೆ ಎಷ್ಟು ಸೇಲ್ ಮಾಡಿ ಎಷ್ಟು ಸಿಗ್ತದೆ ಅಂತ ನಿಮಗೆ ತೋರಿಸ್ತೇವೆ. ಅದು ಅಂದ್ರೆ ಗುಜಿರಿ ಬರ್ತಾರಲ್ಲ, ಗುಜಿರಿ ತಗೊಂಡು ಹೋಗ್ಲಿಕ್ಕೆ ಅವರು ಬರ್ತಾರೆ. ಹಾಗೆ ನಿಮಗೆ ತೋರಿಸ್ತೇವೆ. ನಮ್ಮ ಮನೆಯಲ್ಲಿ ತುಂಬಾ ವಸ್ತುಗಳುಂಟು ಕೊಡುವುದೆಲ್ಲ ವೇಸ್ಟ್ ಆದದ್ದು. ಅದಕ್ಕೆ ಅಪ್ಪನಲ್ಲಿ ಕೇಳಿದ್ರಂತೆ, ಹಾಗೆ ಬರ್ತಾರೆ ಅವರು. ನಿಮಗೆ ಯಾವುದೆಲ್ಲ ತೋರಿಸ್ತೇನೆ, ಎಂತೆಲ್ಲ ಉಂಟು. ಮತ್ತೆ ಅವ್ರದ್ದು ಬರ್ತದೆ ಕಾರ, ರಿಕ್ಷಾ ಹೋಗುತ್ತಿಲ್ಲ ಎಂತ ಬರ್ತದೆ, ಅದರಲ್ಲಿ ತಗೊಂಡು ಹೋಗ್ತಾರೆ. ಈಗ ವಸ್ತುಗಳು ತೋರಿಸ್ತೇವೆ ಎಂತೆಲ್ಲ ಉಂಟು ಅಂತ ಹೇಳಿದ್ದು ನೋಡಿ. ಇದೆಲ್ಲ ಕೊಡ್ಲಿಕ್ಕೆ ಗುಜಿರಿಗೆ ನೋಡಿ ಇದು ಈ ಮಿಕ್ಸಿ ಜಾರ್ ಮೂರು, ಮತ್ತೆ ಇದು ಗ್ರೈಂಡರ್ ಮಿಕ್ಸಿದು, ಇದು ಮಿಕ್ಸಿ ಬರ್ತದಲ್ಲ ಅದು, ಅದೆಂತೆಲ್ಲ ಉಂಟು ನೋಡಿ. ಇದು ನನ್ನದು ಹೈಸ್ಕೂಲಿದೆಲ್ಲ ಬುಕ್ಸ್ ಎಲ್ಲ ಇದೆಲ್ಲ. ಮತ್ತೆ ಇದು ಇದೆರಡು, ಇದು ಅದಲ್ಲ, ಅದು ನಮ್ಮದು ಓಲೆ ಅದಲ್ಲ, ಅದು ಗ್ಯಾಸ್ ಅಲ್ಲ ಕೊಡ್ಲಿಕ್ಕೆ. ಇಷ್ಟು ಕೊಡ್ಲಿಕ್ಕೆ ಉಂಟು. ಮತ್ತೆ ಸಹ ಉಂಟು ನೋಡಿ. ಮತ್ತೆ ಈ ಪೈಪ್ಸ್ ಎಲ್ಲ, ಪೈಪ್ ಎಲ್ಲ ಕೊಡ್ಲಿಕ್ಕೆ ಉಂಟು. ಮತ್ತೆ ಇಲ್ಲಿದು ನೋಡಿ, ಇದೆಲ್ಲ ಗುಜಿರಿಯ ಸಾಮಾನುಗಳು ತುಂಬ ಉಂಟು ನೋಡಿ ಇಲ್ಲಿ. ಇದು ಮತ್ತೆ ಇಲ್ಲೆಲ್ಲ ಇಟ್ಟಿದ್ದೇವೆ, ಸೆಟ್ ಮಾಡಿ ಇಟ್ಟಿದ್ದೇವೆ ನೋಡಿ ಇದೆಲ್ಲ ಕೊಡ್ಲಿಕ್ಕೆ. ಇದು ಹಳೇದು, ಇದು ಯೂಸ್ ಮಾಡದೊಂದು ಕಾವಲಿತ್ತು ಅದು. ಮತ್ತೆ ಇದೊಂದು ಟ್ರೈಪೋಡ್ ಹಾಳಾಗಿದೆ, ಅದನ್ನು ಸಹ ಕೊಡುದು, ಅದು ಯೂಸ್ ಆಗುದಿಲ್ಲ. ನೋಡುವ ಎಂತ ಅಂತ ಹೇಳಿ ಇದನ್ನೆಲ್ಲ ಕೊಡಬೇಕು ಇವತ್ತು. ವಸ್ತುಗಳನ್ನೆಲ್ಲ ತಕೊಂಡು ಹೋದ್ರು, ಮನೆದು ಬೇಡದ ವಸ್ತುಗಳನ್ನೆಲ್ಲ. ನಮಗೆ ಎಷ್ಟು ಸಿಕ್ಕಿದೆ ಗೊತ್ತುಂಟಾ? ಅದಕ್ಕೆ 992 ಆಯ್ತು ಅಷ್ಟು ವಸ್ತುವಿಗೆ. ಅವರು 1000 ರೂಪಾಯಿ ಕೊಟ್ಟರು. ಮತ್ತೆ ಇದು ಪ್ಲಾಸ್ಟಿಕ್ ವಸ್ತುಗಳಿಗೆಲ್ಲ ಕಡಿಮೆ ರೇಟ್. ಕಬ್ಬಿಣದ್ದು, ಅಲ್ಯೂಮಿನಿಯಂ ವಸ್ತುಗಳು ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ, ವೇಟ್ ಜಾಸ್ತಿ ಉಂಟಲ್ಲ. ಅವರು ವೇಟ್ ನೋಡಿ, ಆ ವಸ್ತುಗಳಿದ್ದೆಲ್ಲ ವೇಟ್ ಎಲ್ಲ ನೋಡಿ, ಇಷ್ಟಿಷ್ಟು ವೇಟಿಗೆ, ಆ ತೂಕಕ್ಕೆ ಎಷ್ಟಿಷ್ಟು ಅಮೌಂಟ್ ಅಂತ ಇರ್ತದೆ, ಅದನ್ನೇ ಅವರು ಕೊಡುದು. ಹಾಗೆ 992 ಆಯಿತು.
ಅಲ್ಯೂಮಿನಿಯಂಗೆ ಜಾಸ್ತಿ ಆಯ್ತು.
ಅಲ್ಯೂಮಿನಿಯಂಗೆಲ್ಲ ರೇಟ್ ಜಾಸ್ತಿ ಇರ್ತದೆ, ಅದು ಇರಲಿಲ್ಲ.
ಅದು ಇರ್ಲಿಲ್ಲ, ಪ್ಲಾಸ್ಟಿಕ್ ಅಂತ ಇತ್ತು.
ಹಾಗೆ ಅವತ್ತೊಂದ್ಸಲ ಕೊಟ್ಟಿದ್ದೆವು, ಮತ್ತೆ ಈಗಲೇ ಈಗ ಇಷ್ಟು ಆದದ್ದು. ಮತ್ತೆ ಎಂತ ಮಾಡುದು, ಇಲ್ಲಿ ವಸ್ತುಗಳೆಲ್ಲ ತುಂಬಾ ಆಗಿದ್ರೆ ಮತ್ತೆ ಅದು ಗಲೀಜು ಕಾಣ್ತದೆ, ಅಲ್ಲೆಲ್ಲೆಲ್ಲೆಲ್ಲ ವಸ್ತುಗಳು ಬಿಸಾಡಿರೋದು, ಕ್ಲೀನ್ ಇರ್ಬೇಕಲ್ಲ. ಹಾಗೆಲ್ಲ ಬೇಡದ ವಸ್ತುಗಳನ್ನೆಲ್ಲ ಕೊಟ್ಟದ್ದು. ಹಾಗೆ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ವಸ್ತುಗಳು ಬೇಡದೆಲ್ಲ ಇದ್ರೆ ಎಲ್ಲ ಸ್ಟಾಕ್ ಇಡಿ, ಹಾಗೆ ಒಮ್ಮೆಲೆ ನಿಮಗೆ ಕೊಡ್ಬೋದು. ವೇಸ್ಟ್ ಆಗುದಕ್ಕಿಂತ ಅವರಿಗೆ ಕೊಡ್ಬೋದು, ಅವರಿಗೆ ಸಹ ಉಪಯೋಗ, ನಮಗೆ ಕೂಡ ಉಪಯೋಗ ಅಲ್ವಾ. ಹಾಗೆ ಈ ಬೇಡದೆಲ್ಲ ವಸ್ತುಗಳನ್ನು ನೀವು ತೆಗೆದಿಟ್ಟು ಪರಿಚಯದವರು ಇರ್ತಾರೆ ನೋಡಿ, ಅವರನ್ನು ಕರ್ಕೊಂಡು ವಸ್ತುಗಳನ್ನು ನೀವು ಕೊಟ್ರೆ ಆಯ್ತು ಅವರಿಗೆ. ಮೊನ್ನೆ ನಮ್ಮ ಮನೆಯಲ್ಲಿ ಖರ್ಜೂರ ತಂದಿದ್ರು. ಅಂದ್ರೆ ಖರ್ಜೂರ ಚಂದ ಪ್ಯಾಕೆಟ್ ಇದು. ತಿಂದಾದ ನಂತರ ನನಗೆ, ನಾನು ತಿನ್ನುವಾಗಲೇ ನನಗೆ ಸ್ವೀಟ್ ಸ್ವೀಟ್ ತುಂಬಾ ಸ್ವೀಟ್ ಆಗ್ತಿತ್ತು. ನಾನು ನಮ್ಮ ಮನೇಲಿ ಹೇಳ್ತಿದ್ದೆ ಇಷ್ಟು ಸ್ವೀಟ್ ಹೇಗೆ ಅಂತೇಳಿ. ನಾನು ಮತ್ತೆ ತಿನ್ನುವಾಗ ಬೆಲ್ಲದ ಪೀಸ್ ಸಿಕ್ಕಿತ್ತು. ತಿಂದು ಬಾಯಲ್ಲಿರುವಾಗ ಬೆಲ್ಲದ ಪೀಸ್ ಅಂತ ತಿಂದೆ. ಮತ್ತೆ ನೋಡಿ ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡಿದ್ದಾರೆ ನೋಡಿ. ಬೆಲ್ಲದ ಪೀಸ್ನ ಹಾಗೆ ಇತ್ತು, ಅದು ಬೆಲ್ಲವೇ ಕನ್ಫರ್ಮ್ ಗೊತ್ತಿಲ್ಲ.
ಬೆಲ್ಲ ಇಲ್ಲದ್ರೆ ಸಕ್ಕರೆ ಅಂತ ಮಿಕ್ಸ್ ಮಾಡಿದ್ದಾರೆ.
ಸಕ್ಕರೆ ಆದ್ರೆ ವೈಟ್ ಕಲರ್ ಇರ್ತದಲ್ಲ.
ಸಕ್ಕರೆ ವೈಟ್ ಕಲರ್ ಅಲ್ಲ, ಬ್ರೌನ್ ಸಕ್ಕರೆ ಉಂಟಲ್ಲ.
ಇದು ಬ್ರೌನ್ ಅಲ್ಲ, ಬೆಲ್ಲದ ಎಲ್ಲ.
ಹೌದೇ ಹೌದೇ.
ಇರ್ತದೆ ಹಾಗೆ.
ಯೆಲ್ಲೋ ಕಲರ್ ಇದು ಬರ್ತದಲ್ಲ ಬೆಲ್ಲ, ಅದೇ ರೀತಿ ಸೇಮ್ ಬೆಲ್ಲ ತಿಂದ ಆಗಿತ್ತು ನನಗೆ. ಮತ್ತೆ ಬೇರೆದಲ್ಲೇ ನೋಡಿದೆ, ಚಿಕ್ಕ ಚಿಕ್ಕ ಎಂತದೋ ಹೌದಾ ಅಲ್ವಾ ಅಂತ ಗೊತ್ತಾಗುದಿಲ್ಲ, ಹುಡಿ ಹುಡುಗಿಯಾಗಿ ಒಂದು ಎಲ್ಲೋ ಹಾಗೆ ಕಾಣ್ತಿತ್ತು. ಲಾಸ್ಟಿಗೆ ಆಗುವ ಸಿಕ್ಕಿದ್ದು. ಫಸ್ಟ್ ಚಂದ ಸ್ವೀಟ್ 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 ಆಗ್ತಿತ್ತು ಖರ್ಜೂರ ತಿನ್ನುವಾಗ, ಲಾಸ್ಟಿಗೆ ಆಗುವ ಸಿಕ್ಕಿತ್ತು. ಇದೇ ರೀತಿಯ ಖರ್ಜೂರ ಅದೇ ಕಂಪನಿದು ವಾಪಸ್ ತಂದಿದ್ದೇವೆ, ನೋಡ್ಬೇಕು ಸಿಗ್ತದಾ ಅಂತ. ನೋಡುವ, ಈಗ ಇಷ್ಟರವರೆಗೆ ಸಿಗ್ಲಿಲ್ಲ, ಸಿಕ್ಕಿದ್ರೆ ತೋರಿಸ್ತೇನೆ.
ಸ್ವೀಟ್ ಉಂಟು ಇದು ಕೂಡ.
ಹಾಗೆ ಎಲ್ಲ ವಿಷಯ ಇದು ಖರ್ಜೂರದ್ದು, ಗುಜರಿಯ ವಸ್ತುಗಳದ್ದೆಲ್ಲ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್.